Hi dears, ಎಲ್ಲ ಹೆಂಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಸೂಪರ್ ಆಗಿದ್ದೀನಿ. ಮತ್ತು ಇವತ್ತು ಏನೋ ಸಮಥಿಂಗ್ ಸ್ಪೆಷಲಾಗಿ ಕಾಣ್ತಿದ್ದೀನಲ್ವಾ, ಯಾಕಿರ್ಬೋದು? ಇವತ್ತು ನಾನು ನಿಮ್ಗೆಲ್ಲರಿಗೂ ತೋರ್ಸೋದಕ್ಕೆ ಅಂತ ಹೇಳಿಬಿಟ್ಟು ನಾನು ಸ್ಟ್ರೋಬ್ ಕ್ರೀಮ್ನ ಯೂಸ್ ಮಾಡಿಕೊಂಡು ನಾನು ಸ್ವಲ್ಪ ಮೇಕಪ್ನ ಮಾಡ್ಕೊಂಡಿದ್ದೀನಿ. ಅದು ಯಾವ ಥರ ಮೇಕಪ್ ಅಂದರೆ ನೋ ಮೇಕಪ್ ಲುಕ್ನ ಮಾಡ್ಕೊಂಡಿದ್ದೀನಿ. ಯಾಕೆ ಅಂದರೆ ನಾನು ಇವತ್ತು ಆ್ಯಕ್ಚುಲಿ ನನ್ನ ಫ್ರೆಂಡ್ಸ್ನ ಮೀಟ್ ಆಗಕ್ಕೆ ಹೋಗಬೇಕಿತ್ತು, ಮತ್ತು ಒಂದು ಕಿಟಿ ಪಾರ್ಟಿ ಬೇರೆ ಇತ್ತು. ಸೊ ಎರಡು ಇವೆಂಟ್ ಇದೆ ನನಗೆ. ನಾನು ಈಗ ಬೆಳಗ್ಗೆ 11 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಫುಲ್ ಬ್ಯುಸಿ ಇರ್ತೀನಿ. ಆ ಕಾರಣಕ್ಕೆ ನೋಡೋಣ, ನಾನು ಸ್ಟ್ರೋಬ್ ಕ್ರೀಮ್ ಯೂಸ್ ಯಾವತ್ತೂ ಮಾಡಿರಲಿಲ್ಲ, ಬಟ್ ನನ್ನ ಬ್ರೈಡ್ಗಳಿಗೆಲ್ಲ ಮಾಡಿದ್ದೆ, ಬಟ್ ನಾನು ಯಾವತ್ತೂ ಯೂಸ್ ಮಾಡ್ಕೊಂಡಿರಲಿಲ್ಲ. ನೋಡೋಣ ಇವತ್ತು ಹೆಂಗೆ ಕಾಣುತ್ತೆ ಅನ್ನೋ ಕಾರಣಕ್ಕೆ ನಾನು ಕೂಡ ಯೂಸ್ ಮಾಡ್ಕೊಂಡಿದ್ದೀನಿ. ಬಟ್ ನನಗೇನೋ ಸೆಟಲ್ಡ್ ಆಗಿ ಕಾಣ್ತಿದೆ. ನೋಡೋಣ, ಇದನ್ನ ನಿಮಗೂ ಮಾಡಿ ತೋರಿಸ್ತೀನಿ ಹೆಂಗೆ ಅನ್ನಿಸ್ತು ಅಂತ ನೋಡಿ. ಮತ್ತು ನನ್ನ ಜೊತೆ ನೀವು ಕೂಡ ಮಾಡೋದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಈಸಿಯಾಗಿ ಮಾಡ್ಕೋಬೋದು. ಮತ್ತು ನನ್ನ ವೀಡಿಯೋಸ್ ಎಲ್ಲ ಹೆಂಗೆ ಬರ್ತಿದೆ, ಚೆನ್ನಾಗಿ ಅನ್ನಿಸ್ತಿದ್ಯಾ? ಚೆನ್ನಾಗಿ ಅನಿಸಿದ್ರೆ ಒಂದು ಲೈಕ್ ಮಾಡಿ. ಏನಾದರೂ ಇನ್ಫಾರ್ಮೇಷನ್ ಇದೆ ಅಂದರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಮತ್ತು ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ಮರೀದಲೇ ಸಬ್ಸ್ಕ್ರೈಬ್ ಆಗಿ. ಮತ್ತು ಸಬ್ಸ್ಕ್ರೈಬ್ ಆಲ್ರೆಡಿ ಆಗಿರೋರಿಗೆ ತುಂಬ thanks ಅಂತ ಹೇಳ್ತಾ ನಾನು ಈ ವಿಡಿಯೋ ಕಡೆನೇ ಹೋಗೋಣ. ಬೇಗ ಬೇಗ ಹೋಗ್ಬಿಟ್ಟು ಕ್ವಿಕ್ಕಾಗಿ ಹೆಂಗೆ ಮಾಡೋದು no makeup look with strobe ಕ್ರೀಮಲ್ಲಿ ಅಂತ ನೋಡೋಣ.
ಸ್ಟ್ರೋಬ್ ಕ್ರೀಮ್ಸ್ಗಳು ತುಂಬ ವೆರೈಟೀಸ್ ಸಿಗುತ್ತೆ. ಸೊ ನಾವು ಯಾವುದು ಸೆಲೆಕ್ಟ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಫೇಸಸ್ ಕೆನಡಾ ಅವ್ರದ್ದು ತೊಗೊಂಡಿದ್ದೀನಿ. ನೀವು ಬೇಕಾದರೆ ನಿಮ್ಗೆ ಯಾವುದು ಅವೈಲಬಲ್ ಇರುತ್ತೋ ಈಸಿಯಾಗಿ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದು. ಇದು ಯೂಸ್ ಮಾಡೋದ್ರಿಂದ ತುಂಬ ನಮ್ಮ ಸ್ಕಿನ್ನು ಗ್ಲೋಯಿಂಗ್ ಆಗಿ ಕಾಣುತ್ತೆ.
ನಾನಿವತ್ತು ಜಸ್ಟ್ 5 ಪ್ರಾಡಕ್ಟಿಂದ ಈ ನೋ ಮೇಕಪ್ ಲುಕ್ನ ಕ್ರಿಯೇಟ್ ಮಾಡಿದ್ದೀನಿ. ಮತ್ತು ತುಂಬ ಗ್ಲಾಸಿಯಾಗೂ ಕಾಣ್ತಿದೆ, ತುಂಬ ನ್ಯಾಚುರಲ್ ಆಗು ಕಾಣ್ತಿದೆ. ಯಾವ್ದಾವುದು ಅನ್ನೋದನ್ನ ನಾನು ತೋರಿಸ್ತೀನಿ. ನಾನು ಫಸ್ಟ್ ಯೂಸ್ ಮಾಡಿರೋದು ಈ ಸ್ಟ್ರೋಬ್ ಕ್ರೀಮ್ಸು ಫೇಸಸ್ ಕೆನಡಾ ಅವ್ರದ್ದು. ನೆಕ್ಸ್ಟ್ ನಾನು ಯೂಸ್ ಮಾಡಿರೋವಂಥದ್ದು ಮೆಬಿಲಿಂದು ಫೌಂಡೇಶನು ಸೂಪರ್ ಸ್ಟೇ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಲ್ಯಾಕ್ಮಿ ಅದು ಇನ್ಸ್ಟಾ ಲೈನರು, ಮತ್ತು ಮೆಬಿಲೈನ್ ಅವ್ರದ್ದು ಮಸ್ಕರ, ಮತ್ತು ಲ್ಯಾಕ್ಮಿ ಅವ್ರದ್ದು 9 to 5 lipstick. ಇವಿಷ್ಟನ್ನ ಯೂಸ್ ಮಾಡಿ ನಾನು ತುಂಬ ಒಳ್ಳೆ ಲುಕ್ನ ಕ್ರಿಯೇಟ್ ಮಾಡಿದ್ದೀನಿ. ನೋಡೋಣ ಬನ್ನಿ. ನಾನು ಫಸ್ಟು ಇವಾಗ ಮಾಯ್ಶ್ಚರೈಸರ್ ಹಚ್ಚಿದ್ದೀನಿ ಮತ್ತು ಸನ್ಸ್ಕ್ರೀನ್ ಹಚ್ಕೊಂಡು ಬಂದಿದ್ದೀನಿ. ಅದಾದಮೇಲೆ ಈಗ ನಾನು ಫೇಸಸ್ ಕೆನಡಾ ಅವ್ರದ್ದು ಸ್ಟ್ರೋಬ್ ಕ್ರೀಮ್ನ ಯೂಸ್ ಮಾಡ್ತಿದ್ದೀನಿ. ನಾನು ಯೂಸ್ ಮಾಡ್ತಿರೋದು ಸಿಲ್ವರ್ ಇವಾಗ ಯೂಸ್ ಮಾಡ್ತಿದ್ದೀನಿ. ಈ ಸ್ಟ್ರೋಬ್ ಕ್ರೀಮಲ್ಲಿ ನಿಮಗೆ ಪಿಂಕ್ ಮತ್ತು ಸಿಲ್ವರ್ ಎರಡೂ ಸಿಗುತ್ತೆ. ಬಟ್ ನಾನೀಗ ಸಿಲ್ವರ್ ಯೂಸ್ ಮಾಡ್ತಾ ಇದ್ದೀನಿ. ನೋಡೋಣ ಹೆಂಗೆ ಅನಿಸುತ್ತೆ ಅಂತ. ಯಾವುದಾದ್ರೂ ಅಷ್ಟೇ ಪ್ರಾಡಕ್ಟ್ ನಾವು ತಗೋಬೇಕಾದ್ರೆ ಆದಷ್ಟು ಸ್ವಲ್ಪ ಕಮ್ಮಿ ಪ್ರಾಡಕ್ಟ್ ಅಂದರೆ ಕಮ್ಮಿ ಕ್ವಾಂಟಿಟಿನೇ ತಗೋಬೇಕು.
ಈ ಸ್ಟ್ರೋಬ್ ಕ್ರೀಮ್ ಹಚ್ಚೋದ್ರಿಂದ ಏನು ಅಂತ ಅಂದ್ರೆ ನಮ್ಮ ಸ್ಕಿನ್ನು ಗ್ಲೋಯಿಂಗ್ ಆಗಿ ಕಾಣುತ್ತೆ ಮತ್ತೆ ಒಂಥರ ಗ್ಲಾಸಿ ಫಿನಿಶ್ ಬರುತ್ತೆ. ಈಗ ನೀವೆಲ್ಲ ನೋಡಿರ್ಬೋದು, ಸೆಲೆಬ್ರಿಟಿಗಳೆಲ್ಲ ನೋ ಮೇಕಪ್ ಲುಕ್ಕಲ್ಲಿ ತುಂಬಾ ವಾವ್ ಅನ್ನಂಗೆ ಕಾಣ್ತಿರ್ತಾರೆ. ಬಟ್ ಅವ್ರ ಫೇಸ್ ಮಾತ್ರ ಸಖತ್ ಏನು ಗ್ಲಾಸಿಯಾಗಿ ಶೈನಿಯಾಗಿ ನ್ಯಾಚುರಲ್ ಆಗಿ ಕಾಣ್ತಿರುತ್ತೆ. ಅವರೆಲ್ಲ ಏನು ಮಾಡ್ಕೊಂಡೇ ಇರಲ್ಲ ಅಂತ ಅಲ್ಲ, ಅವರು ಕೂಡ ತುಂಬಾ ಮಿನಿಮೈಸಲ್ ಆಗಿ ಮೇಕಪ್ ಮಾಡ್ಕೊಂಡಿರ್ತಾರೆ. ಸೊ ಅವರೆಲ್ಲ ಇದೇ ತರ ಸ್ಟ್ರೋಬ್ ಕ್ರೀಮ್ಸ್ಗಳು ಯೂಸ್ ಮಾಡ್ತಾರೆ. ಈ ಸ್ಟ್ರೋಬ್ ಕ್ರೀಮ್ಸು ತುಂಬಾ ಬ್ರ್ಯಾಂಡ್ಗಳಲ್ಲಿ, ಎಲ್ಲ ಬ್ರ್ಯಾಂಡ್ಗಳಲ್ಲೂ ಸಿಗುತ್ತೆ. ನಾವು ಯಾವ್ದು ಯೂಸ್ ಮಾಡ್ತೀವಿ ನಮ್ಮ ಪ್ರೈಸ್ ಮೇಲೆ ಮತ್ತೆ ನಮ್ಗೆ ಯಾವ್ದು ಅವೈಲಬಲ್ ಇರುತ್ತೆ ಈಸಿಯಾಗಿ ಅದ್ರ ಮೇಲೆ ಡಿಪೆಂಡ್ ಆಗತ್ತೆ. ಚೆನ್ನಾಗಿ ಅನ್ನಿಸ್ತಿದೆ ಅಲ್ಲ? ನೋಡೋಣ. ಇದು ಬೇಸ್ ನಾನು ಈ ಥರ ಹಚ್ಕೊಂಡಿದ್ದೀನಿ. ಇದ್ರ ಮೇಲೆ ನಾನು ಈಗ ಫೌಂಡೇಶನ್ನ ಹಚ್ಚಿ ಟ್ರೈ ಮಾಡ್ತೀನಿ, ನೋಡೋಣ. ಫೌಂಡೇಶನ್ ಹಚ್ಚಾದ್ಮೇಲೆ ಯಾವ ಥರ ಅದು ಸೆಟಲ್ಡ್ ಆಗಿ ಕಾಣುತ್ತಾ ಅಥವಾ ಆ ಗ್ಲಾಸಿ ಇನ್ನೂ ಕಾಣುತ್ತಾ ಏನು ಅಂತ ನೋಡೋಣ. ನಾನು ಇವಾಗ ಮೆಬಿಲೈನ್ ಅವ್ರದ್ದು ಮ್ಯಾಟ್ ಫೌಂಡೇಶನ್ ಯೂಸ್ ಮಾಡ್ತಿದ್ದೀನಿ. ಇದು ಬಂದ್ಬಿಟ್ಟು 30 ಅವರ್ಸ್ ಸ್ಟೇ ಅಂತ ಹೇಳಿ ನೋಡೋಣ ಹೆಂಗ್ ಅನ್ಸುತ್ತೆ ಅಂತ. ಯಾವಾಗ್ಲೂ ಅಷ್ಟೇ ನಾವು ಸ್ಟ್ರೋಬ್ ಕ್ರೀಮ್ ಯೂಸ್ ಮಾಡ್ಬೇಕಾದ್ರೆ ಫೇಸಿಗೆ ಬೇಸಾಗಿ ಹಚ್ಕೊಳ್ಳೋದಲ್ದಲೆ ಕಮ್ಮಿ ಕ್ವಾಂಟಿಟಿ ತಗೊಳ್ಳಿ ಆದಷ್ಟು. ನಾನು ತಗೊಂಡಿದ್ದೀನಿ ನೋಡಿ. ಮತ್ತೆ ಅದ್ರ ಜೊತೆ ಒಂಚೂರು ನಾನೀಗ ಸ್ಟ್ರೋಬ್ ಕ್ರೀಮ್ನು ಕೂಡ ಮಿಕ್ಸ್ ಮಾಡ್ತೀನಿ. ಅದು ಅಷ್ಟೇ ಕಮ್ಮಿ ಇರಲಿ, ಯಾಕಂದ್ರೆ ನಾವು ಆಲ್ರೆಡಿ ಬೇಸ್ಗೆ ಹಚ್ಚಿದ್ರಿಂದ ಇಷ್ಟೇ ಸಾಕು. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡಾಗ ಏನಾಗುತ್ತೆ, ಸ್ವಲ್ಪ ನಮ್ಮ ಫೌಂಡೇಶನ್ ಕಲರು ಕೂಡ ಸ್ವಲ್ಪ ಲೈಟ್ ಆಗತ್ತೆ. ಕಾಣ್ತಿದೆಲ್ಲ? ನೀಟಾಗಿ ಬ್ಲೆಂಡ್ ಮಾಡ್ಕೊಳ್ಳಿ ನೀಟಾಗಿ. ನಾವು ಯಾವಾಗಲೂ ಅಷ್ಟೇ ಫೌಂಡೇಶನ್ ಯೂಸ್ ಮಾಡ್ಬೇಕಾದ್ರೆ ಒಂದೇ ಕಡೆ ಹಿಂಗೆ ಹಚ್ಕೊಂಡ್ಬಿಡ್ಬಾರ್ದು. ಆದಷ್ಟು ಕಮ್ಮಿ ಪ್ರಾಡಕ್ಟ್ ತಗೊಂಡು ನೀಟಾಗಿ ಎಲ್ಲ ಕಡೆ ಹಿಂಗೆ ಡಾಟ್ ಡಾಟ್ ಇಟ್ಕೋಬೇಕು. ಅವಾಗ ಏನಾಗುತ್ತೆ, ಬ್ಲೆಂಡಿಂಗ್ ಮಾಡೋದಕ್ಕೆ ನಮಗೆ ತುಂಬ ಈಸಿ ಆಗುತ್ತೆ. ಆ ಕಾರಣಕ್ಕೆ ನಾನು ಕ್ಲೋಸ್ ನೆಕ್ ಹಾಕಿರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ನೆಕ್ ಹತ್ರ ಯೂಸ್ ಮಾಡ್ತಿದ್ದೀನಿ, ಜಾಸ್ತಿ ನೆಕ್ ತಗೊಳ್ತಿಲ್ಲ, ಯಾಕೆಂದ್ರೆ ನನ್ನ ಡ್ರೆಸ್ ಎಲ್ಲ ಆಗೋಗುತ್ತೆ ಫೌಂಡೇಶನ್. ಆ ಕಾರಣಕ್ಕೆ ಸ್ವಲ್ಪ ಈಗ ಹಿಂಗೆ ಟ್ಯಾಪ್ ಟ್ಯಾಪ್ ಮಾಡಿ ಚೂರು ಸೆಟಲ್ ಮಾಡ್ಕೊಳ್ಳಿ. ನಾನು ಯಾವಾಗ್ಲೂ ಹೇಳ್ದಂಗೆ ನಾನು ಪರ್ಸ್ನಲ್ ಆಗಿ ಆದಷ್ಟು ನಾನು ಬ್ರಷಸ್ ಯೂಸ್ ಮಾಡಲ್ಲ, ನಾನು ಆದಷ್ಟು ಕೈ ಬೆರಳುಗಳನ್ನೇ ಯೂಸ್ ಮಾಡೋದು ನಾನು ಫೌಂಡೇಶನ್ ಬ್ಲೆಂಡಿಂಗ್ಗೆ.
ನೀಟಾಗಿ ಬ್ಲೆಂಡ್ ಆಗ್ತಿದೆ. ಇದೇ ಕೈಯನ್ನ ನೀಟಾಗಿ ಕಿವಿ ಹತ್ರ, ಕತ್ತತ್ರ, ಯಾಕೆಂದ್ರೆ ನಮ್ಗೆ ಕಿವಿ ಕತ್ತು ಎರಡು ಕೂಡ ಸೇಮ್ ನಮ್ಮ ಫೇಸ್ ಕಲರ್ಗೆ ಮ್ಯಾಚ್ ಆಗ್ಬೇಕು. ಆ ಕಾರಣಕ್ಕೆ ಈಗ ನಾವು ಫೌಂಡೇಶನ್ ಒಂದು ಹಚ್ಬಿಟ್ಟು ನಮ್ಮ ಕತ್ತು ಕಿವಿ ಎಲ್ಲ ಹಾಗೆ ಬಿಟ್ಬಿಟ್ರೆ ವೇರಿಯೇಷನ್ ಕಾಣುತ್ತೆ ನಮ್ಮ ಕಿವಿಗೆ, ಕತ್ತಿಗೆ, ಫೇಸ್ಗೆ ಅಲ್ವಾ. ಸೊ ಆ ಕಾರಣಕ್ಕೆ ನೀಟಾಗಿ ಬ್ಲೆಂಡ್ ಮಾಡಿ. ಸ್ವಲ್ಪ ಬ್ಲೆಂಡ್ ಆದ್ಮೇಲೆ ನನಗೆ ಆ ಗ್ಲಾಸಿ ಎಫೆಕ್ಟ್ ಸ್ವಲ್ಪ ಕಡಿಮೆ ಆದಂಗೆ ಅನ್ನಿಸ್ತಿದೆ ಅಲ್ಲ, ಆಗ್ಲೇಗೂ ಈಗ್ಲೇಗೂ. ಬಟ್ ಸ್ವಲ್ಪ ನಮ್ಮ ಇದಕ್ಕೇನು ನಮ್ಮ ಪಿಗ್ಮೆಂಟೇಷನು ಅಥವಾ ನಮ್ಮ ಫೇಸಲ್ಲಿರುವಂಥ ಅನಿವನ್ ಸ್ಕಿನ್ನ ಸ್ವಲ್ಪ ಇವನ್ ಮಾಡಬೇಕು ಅಂತ ಅಂದಾಗ ಸ್ವಲ್ಪ ನಾವು ಫೌಂಡೇಶನ್ ಯೂಸ್ ಮಾಡಲೇಬೇಕಾಗತ್ತೆ. ಸೊ ಆ ಕಾರಣಕ್ಕೆ ನಾನು ಫೌಂಡೇಶನ್ ಒಳಗೇನೆ ಒಂಚೂರು ಸ್ಟ್ರೋಬ್ ಕ್ರೀಮ್ನ ಮಿಕ್ಸ್ ಮಾಡ್ಕೊಂಡು ಹಚ್ಕೊಂಡಿದ್ದೀನಿ. ಬಟ್ ಓಕೆ, not bad, ಚೆನ್ನಾಗಿ ಅನ್ನಿಸ್ತಿದೆ. ಈಗ ನಾನು ಕಣ್ಣಿಗೆ ಒಂಚೂರು ಲೈಟಾಗಿ ಲೈನರ್ ಹಚ್ಚುತ್ತೀನಿ. ಯೂಶುವಲ್ ಆಗಿ ಸ್ವಲ್ಪ ಕೆಳಗಡೆ ಕಾಜಲ್ ಹಚ್ಚದಿದ್ರು ನಾವು ಮೇಲ್ಗಡೆ ಒಂಚೂರು ಲೈನರಿಂದ ಲೈನ್ಸ್ ಕೊಟ್ಟಾಗ ಸ್ವಲ್ಪ ನಮ್ಮ ಕಣ್ಣು ಚೆನ್ನಾಗಿ ಅನ್ಸುತ್ತೆ. ಚಿನಿ ಆಗ್ತಿಲ್ಲ. ನನ್ನ ಕಣ್ಣು ಸ್ವಲ್ಪ ಕೆಂಪಗಾಗಿದೆ, ಯಾಕೆ ಅಂದರೆ ರಾತ್ರಿ ನನಗೆ ಸರಿಯಾಗಿ ನಿದ್ದೆ ಬರಲಿಲ್ಲ, ಆ ಕಾರಣಕ್ಕೆ ಸ್ವಲ್ಪ ಕಣ್ಣು ಕೆಂಪಗಾಗಿದೆ. ಇನ್ನೇನು ಪ್ರಾಬ್ಲಮ್ ಇಲ್ಲ. ಕಣ್ಣಿಗೆ ಸ್ವಲ್ಪ ನನಗೆ ಕಣ್ಣಲ್ಲಿ ನೀರು ಕೂಡ ಬರ್ತಿದೆ. ಒಂದು ಸ್ವಲ್ಪ ಕಣ್ಣನ್ನ ಡ್ರೈ ಮಾಡ್ಕೊಂಡ್ಬಿಟ್ಟು ಆಮೇಲೆ ಹಚ್ಚೋಣ. ಯಾವಾಗಲೂ ಅಷ್ಟೇ ನೀವು ಲೈನರು ಕಾಜಲ್ಲು ಹಚ್ಚಬೇಕಾದ್ರೆ ಯೂಶಲ್ ಆಗಿ ಕಣ್ಣಲ್ಲಿರುವಂಥ ವೆಟ್ನೆಸ್ನ ನೀಟಾಗಿ ತೆಗೆದ್ಬಿಟ್ಟು ಹಚ್ಚಿ. ಯಾವಾಗ ಏನಾಗುತ್ತೆ, ನೀವು ಹಚ್ಚೋ ಕಾಜಲ್ಲು ಮತ್ತೆ ಲೈನರ್ ಕೂಡ ನೀಟಾಗಿ ಲಾಂಗ್ ಲಾಸ್ಟ್ ಇರುತ್ತೆ ಮತ್ತೆ ಸ್ಮರ್ಜ್ ಆಗಲ್ಲ ಆ ಕಾರಣಕ್ಕೆ. ಓಕೆ, ಚೂರು ಡ್ರೈ ಆಯಿತು ಅನಿಸುತ್ತೆ. ಒಂದು 2 ಮಿನಿಟ್ಸ್ ಬಿಟ್ಬಿಟ್ಟು ನಾನು ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ನನ್ನ ಬೇಸ್ಗೆ ಏನು ಡಿಸ್ಟರ್ಬ್ ಆಗಿಲ್ಲ ಅಲ್ವಾ, ಸೊ ಆರಾಮ್ಸೆ ಇದೆ ಬೇಸು. ನೆಕ್ಸ್ಟು ಈಗ ಹೋಗೋಣ. ಮತ್ತೆ ಯಾವಾಗಲೂ ಅಷ್ಟೇ ನಾವು ಎಷ್ಟು ಬೇಸ್ನ ನಾವು ನ್ಯಾಚುರಲ್ ಲುಕ್ ಬೇಕು ಅಂದಾಗ ಬೇಸ್ ಆಗಲಿ ಮತ್ತು ನಾವು ಯೂಸ್ ಮಾಡೋ ಪ್ರಾಡಕ್ಟ್ಗಳಾಗಲಿ ಆದಷ್ಟು ತುಂಬ ಕಮ್ಮಿ ಕ್ವಾಂಟಿಟಿಲಿ ನಾವು ಯೂಸ್ ಮಾಡಿದಾಗ ನಮಗೆ ನ್ಯಾಚುರಲ್ ಫಿನಿಶಿಂಗ್ ಬರುತ್ತೆ. ಸೊ ಆ ಕಾರಣಕ್ಕೆ ಈಗ ಬೆಟರ್ ಆಯಿತು ಅನಿಸುತ್ತೆ ನನ್ನ ಕಣ್ಣು. ಬಟ್ ಯಾಕೋ ಗೊತ್ತಿಲ್ಲ ಸ್ವಲ್ಪ ಉರಿ ಉರಿ ಇದೆ. ಮೋಸ್ಟ್ಲಿ ಅದೇ ಹೇಳಿದ್ನಲ್ಲ, ನೈಟ್ ಸರಿಗೆ ನಿದ್ದೆ ಬರಲಿಲ್ಲ, ಆ ಕಾರಣಕ್ಕೆ. ಚೆನ್ನಾಗಿ ನಿದ್ದೆ ಮಾಡೋದು ತುಂಬ ಮುಖ್ಯ ಆಗುತ್ತೆ ಮನುಷ್ಯರಿಗಲ್ವಾ. ನಾವು ಚೆನ್ನಾಗಿ ನಿದ್ದೆ ಮಾಡಿದಷ್ಟು ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ನಮ್ಮ ಫೇಸು ಕೂಡ ಚೆನ್ನಾಗಿರುತ್ತೆ.
ಈಗ ನಾನು ಲೈನರ್ ಅಪ್ಲೈ ಮಾಡ್ತಾ ಇದ್ದೀನಿ. ನಾನು ತೊಗೊಂಡಿದ್ದೀನಿ ಲ್ಯಾಕ್ಮಿದು ಐಲೈನರು. ನೀವು ಅಷ್ಟೇ, ನಿಮ್ಗೆ ಯಾವುದು ಕಂಫರ್ಟು, ಯಾವುದು ನಿಮ್ಮ ಹತ್ರ ಅವೈಲಬಲ್ ಇದೆಯೋ ಅದನ್ನು ಯೂಸ್ ಮಾಡಿ. ನಾನು ಹಚ್ಚೋದು ಯಾವಾಗಲೂ ಅಷ್ಟೇ, ನಾನು ಯಾವಾಗಲೂ ಹೇಳ್ದಂಗೆ ನಾನು ಸ್ವಲ್ಪ ಆಫ್ ಅಷ್ಟೇ ನಾನು ಲೈನರ್ ಹಚ್ಚೋದು, ಪೂರ್ತಿ ಹಚ್ಚಲ್ಲ. ಯಾವಾಗಲೂ ಅಷ್ಟೇ ನೀವು ಲೈನರ್ ಹಚ್ಚಬೇಕಾದ್ರೆ ನಿಮ್ಮ ಕಣ್ಣನ್ನ ಆದಷ್ಟು ಸ್ವಲ್ಪ ಒಂದು ಮುಕ್ಕಾಲ್ ಭಾಗ ಓಪನಲ್ಲಿ ಇಟ್ಕೊಂಡು ಹಚ್ಕೊಳ್ಳಿ. ಅವಾಗ ನಿಮ್ಗೆ ಹಚ್ಚೋದಕ್ಕೆ ಈಸಿ ಆಗುತ್ತೆ, ಮತ್ತೆ ಎಲ್ಲಿ ಹಚ್ಚುತ್ತಿದ್ದೀರಾ ಅನ್ನೋದು ಕೂಡ ನಿಮಗೆ ಕಾಣುತ್ತೆ. ಈ ಲಾಸ್ಟ್ಗೆ ಕಾರ್ನರ್ಗೆ ವಿಂಗ್ಸ್ ಕೊಟ್ಕೊಳ್ಳೋದು ಅದು ನಿಮಗೆ ಬಿಟ್ಟಿದ್ದು. ನಿಮ್ಗೆ ಬೇಕನ್ಸಿದ್ರೆ ವಿಂಗ್ಸ್ ಕೊಟ್ಕೊಳ್ಳಿ, ಇಲ್ಲ ಅಂದ್ರೆ ಸಾಕು, ಕರೆಕ್ಟಾಗಿ ಇದು ಮಾಡ್ಕೊಳ್ಳಿ. ಮತ್ತೆ ನಾನು ಹೇಳಿದ್ನಲ್ಲ, ನಾನು ಆಫ್ ಹಚ್ಚಿದ್ದೀನಿ ಅಂತ ನೀವುಗಳು ಆಫ್ ಹಚ್ಚಬೇಕು ಅಂತ ಏನಿಲ್ಲ, ಅದು ನಿಮ್ಮ ಖುಷಿ, ಪೂರ್ತಿನಾದ್ರೂ ಹಚ್ಚಿ ಅಥವಾ ಆಫ್ ಆದ್ರೂ ಹಚ್ಚಿ. ಓಕೆ ಅಲ್ವಾ? ಚೆನ್ನಾಗಿ ಅನ್ನಿಸ್ತಿದೆ. ಆದರೆ ಇನ್ನೊಂಚೂರು ಮಸ್ಕರ ಒಂದು ಹಾಕೋಣ. ಅವಾಗ ಇನ್ನೂ ನನಗೆ ಸ್ವಲ್ಪ ಲ್ಯಾಶಸ್ಸು ಕಡಿಮೆ ಇದೆ, ಸೊ ಆ ಕಾರಣಕ್ಕೆ ನಾನು ಎಲ್ಲಾದ್ರೂ ಹಿಂಗೆ ಹೊರಗಡೆ ಹೋಗ್ಬೇಕು ಅಂದಾಗ ನಾನು ಮಸ್ಕರ ಯೂಸ್ ಮಾಡ್ತೀನಿ. ಲೈನರ್ ಮಾತ್ರ ನನಗೆ ಆಪ್ಷನಲ್ಲು, ಮಸ್ಕರ ಅಂತೂ ನಾನು ಕಂಪಲ್ಸರಿ ಯೂಸ್ ಮಾಡ್ತೀನಿ. ಹಂಗಾಗಿ ಮಸ್ಕರನೂ ಅಷ್ಟೇ, ನಾನು ಮೇಬೆಲಿನ್ ಅವ್ರದ್ದು ಸೂಪರ್ ಸ್ಟೇ ಮಸ್ಕರ ತೊಗೊಂಡಿದ್ದೀನಿ. ನೀವು ಅಷ್ಟೇ, ನಿಮ್ಗೆ ಯಾವುದು ಅವೈಲಬಲ್ ಇರುತ್ತೆ ಅಥವಾ ನಿಮಗೆ ಹತ್ರ ನಿಮ್ಗೆ ಈಸಿಯಾಗಿ ಯಾವ್ದು ಸಿಗುತ್ತೆ ಅದನ್ನು ಯೂಸ್ ಮಾಡ್ಬೋದು. ಬಟ್ ಯೂಸ್ ಮಾಡೋ ಟೆಕ್ನಿಕ್ಕು ನೀಟಾಗಿ ಗೊತ್ತಿರಬೇಕಷ್ಟೆ. ನಾನು ಹಿಂಗೆ ಹಚ್ಚಲ್ಲ, ನಾನು ಫಸ್ಟು ಹಿಂಗೆ ಫಸ್ಟ್ ಎಲ್ಲ ಪ್ರಾಡಕ್ಟ್ನ ಲ್ಯಾಶಸ್ಗೆ ಸ್ವಲ್ಪ ಅಪ್ಲೈ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ಹಿಂಗೆ ಬ್ಲೆಂಡ್ ಮಾಡ್ಕೊಳ್ತೀನಿ. ಈಗ ನೋಡಿ ಎಷ್ಟು ಚೆನ್ನಾಗಿ ವಿಸಿಬಲ್ ಆಗ್ತಿದೆ ಅಲ್ಲ ನನ್ನ ಲ್ಯಾಶಸ್ಸು.
ಮಸ್ಕರ ಹಚ್ಚಿದ್ಮೇಲೆ ಒಂಥರ ಕಣ್ಣು ನೋಡೋಕ್ಕೆ ಸಖತ್ ಖುಷಿ ಅನ್ಸುತ್ತಲ್ವಾ? ಲಿಪ್ಸ್ಟಿಕ್ ಹಚ್ಕೊಳ್ತಾ ಇದ್ದೀನಿ. ಲಿಪ್ಸ್ಟಿಕ್ಕು ನಾನು ತೊಗೊಂಡಿರೋದು Lakme primer plus matte liquid lip liner ಅಂತ, ತುಂಬ ಚೆನ್ನಾಗಿದೆ. ಸೊ ಇದನ್ನ ಹಚ್ಚೋಣ. ಮತ್ತೆ ನಾನು ತುಂಬ ಫ್ಲ್ಯಾಶಿ ಕಲರ್ ತೊಗೊಳ್ತಿಲ್ಲ, ಆದಷ್ಟು ಒಂಥರ ಲೈಟ್ ಪರ್ಪಲ್ ತೊಗೊಳ್ತಿದ್ದೀನಿ. ನ್ಯಾಚುರಲ್ ಲುಕ್ ಬೇಕಾಗಿರೋದ್ರಿಂದ ನಾನು ಇದಕ್ಕೆ ಲಿಪ್ ಲೈನರ್ ಆಗಲಿ ಮತ್ತು ತುಂಬ ಹೆವಿ ರೆಡ್ಡು, ತುಂಬ ಪಿಂಕು ಆ ಥರ ಏನೂ ಹಾಕಿಲ್ಲ. ಸ್ವಲ್ಪ ಸೆಟಲ್ಡ್ ಆಗಿ ಕಾಣಲಿ ಮೇಕಪ್ ಅನ್ನೋ ಕಾರಣಕ್ಕೆ ನಾನು ಈ ಕಲರ್ ಹಚ್ಚಿದ್ದೀನಿ. ಹೆಂಗೆ ಅನ್ನಿಸ್ತಿದೆ ನೋಡಿ ನೀವೇನೆ. ಮತ್ತು ನನಗೆ ಇನ್ನೂ ಒಂದು ಏನೋ ಒಂಚೂರು ಕಡಿಮೆ ಕಡಿಮೆ ಅನ್ನಿಸ್ತಿದೆ ನನ್ನ ಫೇಸಲ್ಲಿ. ಏನು ಅಂತಂದರೆ ಇನ್ನೊಂಚೂರು ಗ್ಲಾಸಿ ಕೊಟ್ಕೊಂಡ್ರು ನಡೆಯುತ್ತೆ ಅನ್ನೋ ಕಾರಣಕ್ಕೆ ನಾನು ಆಗಲೇ ಹೇಳ್ದಂಗೆ ನಾನು ಕಲರ್ಸ್ ಸಿಗುತ್ತಲ್ಲ ಈ ಸ್ಟೋಬ್ ಕ್ರೀಮ್ಗಳಲ್ಲಿ, ಅದರಲ್ಲಿ ನಾನು ಫಸ್ಟ್ ಆಗಲೇ ಬೇಸು ಮತ್ತು ನನ್ನ ಫೌಂಡೇಶನಲ್ಲೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದು. ನಾನು ಈ ಸಿಲ್ವರ್ ಫೇಸಸ್ ಕೆನಡಾ ಅವ್ರದ್ದು ಸಿಲ್ವರ್ ಕಲರ್ ಇದನ್ನ ಸ್ಟೋಬ್ ಕ್ರೀಮ್ನ ಯೂಸ್ ಮಾಡಿದ್ದೆ. ಈಗ ನಾನು ಅದೇ ಫೇಸಸ್ ಕೆನಡಾ ಅವ್ರದ್ದು ರೋಸ್ ಗೋಲ್ಡ್, ನಾ ಹೇಳಿದ್ನಲ್ಲ ಆಗಲೇ ಎರಡು ಥರ ಕಲರ್ ಸಿಗುತ್ತೆ ಈ ಪ್ರೈಮರಲ್ಲಿ, ಅಂದರೆ ಫೇಸಸ್ ಕೆನಡಾ ಅವ್ರಲ್ಲಿ ಅಂತ. ನೀವು ಯಾವ್ದ್ರಲ್ಲಾದ್ರೂ ತಗೊಳ್ಳಿ, ಇದೇ ತಗೋಬೇಕು ಅಂತ ಏನಿಲ್ಲ. ಸೊ ನಾನು ಈಗ ಏನು ಮಾಡ್ತೀನಿ, ಈ ರೋಸ್ ಗೋಲ್ಡ್ ಸ್ಟ್ರೋಬ್ ಕ್ರೀಮ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನನ್ನ ಚೀಕ್ಸ್ ಮತ್ತು ಸ್ವಲ್ಪ ಹೈಲೈಟ್ ಏರಿಯಾಗೆ ಸ್ವಲ್ಪ ಬ್ಲೆಂಡ್ ಮಾಡ್ತೀನಿ. ಸ್ವಲ್ಪ ಹಚ್ಚಿ, ತುಂಬ ಹಚ್ಚಕ್ಕೆ ಹೋಗಬೇಡಿ, ಯಾಕೆಂದರೆ ಆಲ್ರೆಡಿ ನಮ್ಮ ಬೇಸಲ್ಲೂ ಇದೆ ಸ್ಟ್ರೋಬ್ ಕ್ರೀಮು ಮತ್ತು ಫೌಂಡೇಶನಲ್ಲೂ ನಾವು ಮಿಕ್ಸ್ ಮಾಡ್ಕೊಂಡಿರೋದ್ರಿಂದ ಆದಷ್ಟು ಇಲ್ಲಿಗೆ ಸ್ವಲ್ಪ ಕಮ್ಮಿ ಹಚ್ಚಿ, ಮತ್ತು ಹಚ್ಚಿದ ಮೇಲೆ ನೀಟಾಗಿ ಬ್ಲೆಂಡ್ ಮಾಡಿ, ನೀಟಾಗಿ ಬಿಡಬೇಡಿ, ನೀಟಾಗಿ ಬ್ಲೆಂಡ್ ಮಾಡಿ.
ನೀವು ಈಗ ನಾನು ಯಾವುದಕ್ಕೆ ಈಗ ಬೇಸ್ಗೆ ಹಚ್ಕೊಂಡೆ, ಮತ್ತೆ ಫೌಂಡೇಶನ್ಗೆ ಹಚ್ಕೊಂಡೆ ಸ್ಟ್ರೋಬ್ ಕ್ರೀಮ್ನ, ಮತ್ತೆ ನನ್ನ ಎಲ್ಲ ಆದ್ಮೇಲೆ ಏನು ನನ್ನ ಚೀಕ್ಸ್ ಮೇಲೆ, ನೋಸ್ ಮೇಲೆ, ಚಿನ್ ಮೇಲೆ ಹೈಲೈಟರ್ ಥರನೂ ಯೂಸ್ ಮಾಡಿದೆ. ನೀವು ಇದ್ರ ಇಷ್ಟನ್ನೂ ಬೇಕಾದ್ರೂ ಫಾಲೋ ಮಾಡ್ಬೋದು. ಇಲ್ಲ ನಂಗೆ ಇಷ್ಟೊಂದು ಫಾಲೋ ಮಾಡೋಕ್ಕಾಗಲ್ಲ, ನಂಗೆ ತುಂಬಾ ಇಷ್ಟೊಂದು ನೆಸೆಸಿಟಿ ಇಲ್ಲ ಅಂದಾಗ ಯಾವ್ದನ್ ಬೇಕಾದ್ರೂ ನೀವು ಸ್ಕಿಪ್ ಮಾಡ್ಬೋದು, ಓಕೆನಾ? ಬಟ್ ನನಗೆ ನೆಸೆಸಿಟಿ ಇದೆ ಅನ್ನಿಸ್ತು, ಖುಷಿ ಅನ್ನಿಸ್ತು. ಸೊ ನಾನೀಗ ಹೋಗ್ತಿರೋದು ಗೆಟ್ ಟುಗೆದರ್ ಆಗಿರೋದ್ರಿಂದ ಒಂಚೂರು ಚೆನ್ನಾಗಿ ಅನ್ಸುತ್ತೆ ಅನ್ನೋ ಕಾರಣಕ್ಕೆ ನಾನಿದು ಹಚ್ಕೊಂಡೆ. ನಿಮ್ಗೆ ಕ್ಯಾಮ್ರಾದಲ್ಲೆಲ್ಲ ಎಷ್ಟು ಮಟ್ಟಿಗೆ ಇದು ಕಾಣ್ತಿದ್ಯೋ ಇಲ್ವೋ ಗೊತ್ತಿಲ್ಲ, ಬಟ್ ನೋಡೋದಕ್ಕೆ ಮಾತ್ರ ಸೆಟಲ್ಡ್ ಆಗಿ ನ್ಯಾಚುರಲ್ ಆಗಿ ಗ್ಲಾಸಿ ಆಗಿ ಕಾಣ್ತಿದೆ. ನನಗೆ ಎಲ್ಲ ಮಾಡ್ಕೊಂಡಿದ್ದಾಯ್ತು, ಒಂದೇ ಒಂದು ಬಾಕಿ ಇದೆ ಅನ್ನಿಸ್ತಿದೆ ಅಲ್ವಾ? ಏನಿರ್ಬೋದು? ಬಿಂದಿ ಅಲ್ವಾ? ಬಿಂದಿ ಇಡ್ಲಾ ಬೇಡವಾ? ನೋಡಿ, ಹಿಂಗೆ ಚೆನ್ನಾಗಿ ಅನಿಸ್ತಿದೆ ನನಗೆ. ಬಟ್ ನಾನು ಇವತ್ತು ಸ್ಯಾರಿ ಹಾಕೊಂಡು ಹೋಗ್ತಿರೋದ್ರಿಂದ ಒಂದು ಪುಟ್ನಾಗ ಒಂದು ಬಿಂದಿ ಇಟ್ಕೊಳ್ಳೋಣ ಅಂತ ಅನ್ಕೊಂಡಿದೀನಿ. ನಿಮ್ಗೆಲ್ಲ ಏನ್ ಅನ್ನಿಸ್ತು ಕಮೆಂಟ್ ಮೂಲಕ ತಿಳಿಸಿ. ವಿತೌಟ್ ಬಿಂದಿ ಚೆನ್ನಾಗಿರುತ್ತಾ ಅಥವಾ ವಿತ್ ಬಿಂದಿ ಚೆನ್ನಾಗಿರುತ್ತಾ ಅಂತ, ಆಯ್ತಾ? ಕಮೆಂಟಲ್ಲಿ ತಿಳಿಸ್ಬೇಕು, ಮಿಸ್ ಮಾಡಬಾರ್ದು. ಬಟ್ ನಾನು ಹಿಂಗೆ ಒಂದು ಬಿಂದಿ ಇಟ್ಕೊಂಡು ಹೋಗ್ತೀನಿ, ನೋಡೋಣ. ತುಂಬಾ ಖುಷಿ ಅನ್ನಿಸ್ತಿದೆ ನನಗೆ ನೋಡಿ. ಆಕ್ಚುಲಿ ನಾನು ಯಾವಾಗಲೂ ಬ್ರೈಡ್ಗಳಿಗೆ ಈ ಸ್ಟ್ರೋಬ್ ಕ್ರೀಮು ಮತ್ತು ಹೈಲೈಟರ್ನ ಯೂಸ್ ಮಾಡ್ತಿದ್ದೆ. ನಾನು ಸ್ವಲ್ಪ ಕಡಿಮೆ ಯೂಸ್ ಮಾಡ್ತೀನಿ. ನಂದು ಆಯಿಲಿ ಸ್ಕಿನ್ ಆಗಿರೋದ್ರಿಂದ ನನಗೆ ಹಂಗೆ ಸ್ವಲ್ಪ ನ್ಯಾಚುರಲ್ ಸ್ವಲ್ಪ ಗ್ಲಾಸಿ ಬಂದ್ಬಿಡುತ್ತೆ. ಬಟ್ ಆದರೂ ಇವತ್ತು ನಾನು ಟ್ರೈ ಮಾಡೋಣ ಅಂತ ಮಾಡಿದ್ದೀನಿ. ಬಟ್ ನೋಡೋಣ, ಲಾಂಗ್ ನಾನು ಇವತ್ತು ಸಂಜೆವರೆಗೂ ನಾನು ಇದೇ ಮೇಕಪ್ಪಲ್ಲೇ ಇರಬೇಕು. ನೋಡೋಣ, ಆದ್ ಟೈಮ್ ಹೋಗ್ತಾ ಹೋಗ್ತಾ ಯಾವ ಥರ ಇದು ಸ್ಟೇ ಆಗುತ್ತೆ, ಇದೇ ಲುಕ್ ಕಂಟಿನ್ಯೂ ಆಗುತ್ತಾ ಅಂತ ನಾನು ನಿಮಗೆ ತಿಳಿಸ್ತೀನಿ. ನಿಮ್ಗೆ ಯಾರಿಗಾದ್ರು ಕ್ಯೂರಿಯಾಸಿಟಿ ಇದ್ದು ಇದು ಹೆಂಗಿತ್ತು, ಲಾಂಗ್ ಲಾಸ್ಟ್ ಇತ್ತಾ ಸಂಜೆವರೆಗೂ ಅಂತ ಏನಾದ್ರು ಕೇಳಬೇಕು ಅನ್ಸಿದ್ರೆ ಕಮೆಂಟಲ್ಲಿ ಕೇಳಿ, ಖಂಡಿತ ಇದಕ್ಕೆ ನಾನು ಆನ್ಸರ್ ಮಾಡ್ತೀನಿ. ಯಾಕೆಂದ್ರೆ ನನಗೂ ಗೊತ್ತಿಲ್ಲ ಸಂಜೆವರೆಗೂ ಹೆಂಗಿರುತ್ತೆ ಅಂತ. ಸೊ ಆ ಕಾರಣಕ್ಕೆ ನೋಡಿದ್ರಲ್ವಾ ಎಷ್ಟು ಸಿಂಪಲ್ ಆಗಿ ಕ್ವಿಕ್ ಆಗಿ ನಾನು ಈ ಮೇಕಪ್ನ ಮಾಡ್ಕೊಂಡೆ ಅಂತ. ನೀವು ಕೂಡ ಈ ಮೇಕಪ್ನ ಮಾಡ್ಕೊಳ್ತೀರಾ ಅಂತ ಅನ್ಕೊಂಡು ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಯಾರು ಮಿಸ್ ಮಾಡಬೇಡಿ. ಈ ಲುಕ್ಕು ಸಂಜೆವರೆಗೂ ಹೆಂಗಿತ್ತು ಅಂತ ನನಗೆ ನಾನು ಎಕ್ಸ್ಪೀರಿಯನ್ಸ್ ಮಾಡ್ತೀನಿ ಹೆಂಗಿತ್ತು ಅಂತ. ನೀವುಗಳು ಕಮೆಂಟಲ್ಲಿ ಕೇಳಿದ್ರೆ ಖಂಡಿತ ನನ್ನ ಎಕ್ಸ್ಪೀರಿಯನ್ಸ್ನ ನಿಮಗೆ ಶೇರ್ ಮಾಡ್ಕೊಳ್ತೀನಿ, ಆಯಿತಾ? ಹೋಗಲ್ಲ, bye, love you, take care.